ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಅಧ್ಯಾಯ 13. ಅಪ್ಪ ಅಮ್ಮನ ಪ್ರೀತಿಯ ಚಿನ್ನು. ತನ್ನ ಅಪ್ಪನ ಬಾಯಿಯಿಂದ ಚಿನ್ನು ಎಂಬ ಪದ ಕೇಳಿದ್ದೇ ಹುಡುಗಿಗೆ ಬಲು ಖುಷಿಯಾಗಿತ್ತು. ಈಗೊಂದು ಸುಮಾರು ವರ್ಷದಿಂದ ತನ್ನ ಕಡೆಯೂ ಕೂಡ ನೋಡದೇ ಇದ್ದ ತಂದೆ ಈಗ ತಾನಾಗಿಯೇ ಬಂದು ಮಾತನಾಡುತ್ತಿರುವುದನ್ನು ಕಂಡು ಹುಡುಗಿಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಮಾತು ಬರದಂತಾಯಿತು. ಖುಷಿಯಲ್ಲಿ ಹೋಗಿ ಅವರನ್ನು ಅಪ್ಪಿದಳು. ಅಪ್ಪ, ನೀವ ನನ್ನನ್ನು ಚಿನ್ನು ಅಂತ ಕರೆದಿದ್ದು, ಇನ್ನೊಂದ್ಸಲ ಕರೀತೀರಾ ಅಪ್ಪ ಎಂದಳು ಬೇಡಿಕೆಯ ಧ್ವನಿಯಲ್ಲಿ ಅವರ ಶರ್ಟನ್ನು ಕಣ್ಣೀರಿನಿಂದ ತೋಯಿಸುತ್ತಾ. ಹ್ಞೂ ಚಿನ್ನು, ನಿಮ್ಮ ಅಪ್ಪನೇ ನಿನ್ನನ್ನು ಚಿನ್ನ ಅಂತ ಕರೆದಿದ್ದು. ಸಾರಿ ಮಗಳೇ, ಇಷ್ಟು ದಿನ ಮೌನವಾಗಿದ್ದು ನಿನ್ನ ತುಂಬ ನೋಯಿಸ್ಬಿಟ್ಟೆ ಎಂದವರ ಧ್ವನಿಯಲ್ಲಿ ಪಶ್ಚಾತ್ತಾಪ ಅಡಗಿದ್ದು ಸುಳ್ಳಲ್ಲ. ಇರಲಿ ಬಿಡಿ ಅಪ್ಪ, ಈಗಲಾದರೂ ಮಾತನಾಡಿಸಿದ್ರಲ್ವಾ, ನನಗೆ ತುಂಬ ಸಂತೋಷ ಆಯಿತು ಎಂದಳು ಹುಡುಗಿ. ಏನು ಅಪ್ಪ ಮಗಳು ಸೇರ್ಕೊಂಡ್ಬಿಟ್ರು ಅಂದರೆ ನನ್ನನ್ನು ಮರೆತೇ ಬಿಡ್ತೀರಾ ಅಲ್ವಾ ಎಂದು ಹುಸಿ ಮುನಿಸು ತೋರಿದರು ವೈಶಾಲಿ. ಅವರ ಮಾತಿಗೆ ಇಲ್ಲ ಇಲ್ಲ ಅಮ್ಮ ಎಂದು ತನ್ನ ಅಪ್ಪನನ್ನು ಬಿಟ್ಟು ತನ್ನ ತಾಯಿಯ ಬಳಿಗೆ ಬಂದ ಹುಡುಗಿ ಕಂಡು, ಬಿಡು ಪರವಾಗಿಲ್ಲ ತಗೋ ಚಿನ್ನು, ಇದು ನಿನಗಾಗಿ ನಾನೇ ಸ್ವತಃ ಖುದ್ದಾಗಿ ಹೊಲಿಸಿ ತಂದಿರುವ ಬಟ್ಟೆ ಎಂದು ಒಂದು ಕವರನ್ನು ಅವಳ ಕೈಗೆ ಕೊಟ್ಟರು. ತನ್ನ ಅಪ್ಪ ಅಮ್ಮ ಏನು ಕೊಟ್ಟರು ಖುಷಿ ಅವಳಿಗೆ. ಕವರನ್ನು ತೆಗೆದು ನೋಡಿದವಳ ಕಣ್ಣು ಅರಳಿತ್ತು. ಗೋಲ್ಡ್ ಬಣ್ಣದ ಬ್ಲೌಸ್ ಮತ್ತು ಲಂಗಕ್ಕೆ ಕೆಂಪು ಬಣ್ಣದ ದವಣಿ ಅವಳ ಮೈ ಬಣ್ಣಕ್ಕೆ ಚೆನ್ನಾಗಿ ಒಪ್ಪುವಂತಿತ್ತು. ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ಖುಷಿಯಲ್ಲಿ. ನಿನಗೆ ಇಷ್ಟ ಆಯಿತಾ ಎಂದು ಕೇಳಿದರು ವೈಶಾಲಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಎಂದ ಹುಡುಗಿ ಅವರ ಕೆನ್ನೆಗೆ ಮುತ್ತನಿಟ್ಟಳು. ಅವರ ಕೆನ್ನೆಯನ್ನು ಒರೆಸಿಕೊಳ್ಳುತ್ತಾ, ತೂತು ಹೋಗು ಚಿನ್ನು, ಬೇಗ ಹೋಗಿ ಈ ಬಟ್ಟೆಯನ್ನು ತೊಟ್ಟು ಬಾ, ದೇವಸ್ಥಾನಕ್ಕೆ ತಡವಾಗುತ್ತದೆ ಎಂದರು ವೈಶಾಲಿ. ಅವರನ್ನು ನೋಡುತ್ತಿದ್ದ ಭಾಸ್ಕರ್ ಅವರು ಅಮ್ಮ ಮಗಳ ಪ್ರೀತಿಯ ದೃಶ್ಯವನ್ನು ಕಂಡು ಮನಸ್ಸಿನಲ್ಲಿ ಖುಷಿಪಟ್ಟು, ಏನು ಅಮ್ಮ ಮಗಳು ಎಲ್ಲಿಗೋ ಹೋಗುತ್ತಿರುವ ಹಾಗೆ ಪ್ಲಾನ್ ಮಾಡಿದ್ದೀರಾ ಎಂದು ಕೇಳಿದರು ಛೇಡಿಸಿ. ಅಯ್ಯೋ ರೀ, ಇಲ್ಲೇ ಬೆಟ್ಟದ ಹನುಮಂತರಾಯನಿಗೆ ಹೋಗುತ್ತಿದ್ದೀವಿ ಪೂಜೆ ಮಾಡಿಸಲು ಎಂದರು ವೈಶಾಲಿ. ಏನು ಪೂಜೆ ಮಾಡಿಸ್ತಿದ್ದೀರಾ, ಏನು ವಿಶೇಷ ಎಂದು ಕೇಳಿದರು ಭಾಸ್ಕರ್ ನಗುತ್ತಾ. ಅದು ಬೀಗರು ಮನೆಯವರು ಫೋನ್ ಮಾಡಿದ್ರು ಕಣ್ರಿ, ಇನ್ನು 15 ದಿನಕ್ಕೆ ಒಳ್ಳೆಯ ಮದುವೆ ಮುಹೂರ್ತ ಇದೆಯಂತೆ, ಅದಕ್ಕೆ ಮದುವೆಗೆ ಏನೂ ತೊಂದರೆ ಆಗದಾಗೆ ನಿರ್ವಿಘ್ನವಾಗಿ ನಡಿಬೇಕು ಅಂತ ಪೂಜೆ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಹೋ, ಖುಷಿಯ ವಿಚಾರ ಹೇಳ್ದೆ ನೋಡು ವೈಶು. ಸರಿ ಸರಿ, ಬೇಗ ತಯಾರಾಗಿ, ನಾನು ಸಹ ಬರ್ತೀನಿ ಎಂದರು ನಗುತ್ತಾ ಭಾಸ್ಕರ್. ಅವರ ಮಾತನ್ನು ಕೇಳಿದ ಹುಡುಗಿ ಖುಷಿಯಿಂದ ತಯಾರಾಗಲು ಹೊರಟರೆ, ಇತ್ತ ವೈಶಾಲಿ ಮತ್ತು ಭಾಸ್ಕರ್ ಅವರು ಸಹ ತಯಾರಾಗಲು ಹೊರಟರು.
ಮೊಮ್ಮಗನೇ ಮೊಮ್ಮಗನೇ ಎಂದು ಕೂಗುತ್ತಾ ಬಂದರು ಅಂಬುಜಮ್ಮ. ಏನಜ್ಜಮ್ಮ ಎಂದ ತ್ರಿಶಂಕು ತುಸು ಅಸಮಾಧಾನದಿಂದ. ಇವಾಗ ನನ್ನ ಮೇಲೆ ಯಾಕೋ ಕೋಪ ಮಾಡಿಕೊಂಡಿದ್ದೀಯಾ? ನಾನೇನಾದರೂ ಹೇಳಿದ್ನಾ ಹೇಳು ಎಂದು ಕೇಳಿದರು ಅಂಬುಜಮ್ಮ. ನೀನು ಏನೂ ಹೇಳಿಲ್ಲ, ಆದರೆ ನಿನ್ನ ಗಂಡ ಯಾಕೆ ನನ್ನನ್ನು ಅಷ್ಟೊಂದು ವ್ಯಂಗ್ಯ ಮಾಡಬೇಕು ಹೇಳು? ನನ್ನ ಮದುವೆ ಆಗದಿದ್ದರೂ ಅದು ನನ್ನ ತಪ್ಪಾ ಹೇಳು? ನಾನೇನಾದರೂ ಮದುವೆ ಬೇಡ ಅಂತ ಹೇಳಿದ್ದೀನಾ ಹೇಳು? ಹುಡುಗಿ ಒಪ್ಕೊಳ್ಳಿಲ್ಲ ಅಂದರೆ ನನ್ನ ತಪ್ಪಾದರೂ ಏನು? ನಿನ್ನ ಗಂಡ ಮಾತನಾಡುವುದನ್ನು ಕೇಳಿಸಿಕೊಂಡರೆ ಎಲ್ಲರೂ ನನ್ನದೇ ತಪ್ಪಿರಬಹುದು ಅಂತ ಅಂದ್ಕೊಳ್ತಾರೆ ಅಷ್ಟ ಅಂದ. ಅಂದುಕೊಳ್ಳುವುದಕ್ಕೇನು ಸಾವಿರ ಅಂದ್ಕೊಳ್ತಾರೆ, ಆದರೆ ಅದರಲ್ಲಿ ಸತ್ಯ ಇರಬೇಕು ಅಷ್ಟೇ ಅಲ್ವಾ ಎಂದರು ಅಂಬುಜಮ್ಮ ನಗುತ್ತಾ. ಹೌದು ಹೌದು, ಮಾತನಾಡುವವರು ಸತ್ಯವನ್ನಾದರೂ ಸರಿ ಸುಳ್ಳಾದರೂ ಸರಿ, ಅವರಿಗೆ ಮಾತು ಮುಖ್ಯ ಅಷ್ಟೆ. ಅದು ಅಲ್ಲದೆ ಒಂದಕ್ಕೊಂದು ಸೇರಿಸಿ ಹೇಳುವ ಅಭ್ಯಾಸ ಬೇರೆ ಇದೆ ಎಂದ ಹುಡುಗ ನಗುತ್ತಾ. ಇವಾಗ ಏನಾಯಿತು ಎಂದು ನಿನ್ನ ಮೊಮ್ಮಗ ಈ ರೀತಿ ಕಿರುಚುತ್ತಾ ಇರುವುದು ಅಂಬು ಎಂದು ಕೇಳುತ್ತಾ ಬಂದರು ಧೀರೇಂದ್ರ ಅವರು. ನೀವೇ ಬಂದ್ರಿ ಅಲ್ವಾ, ಕೇಳಿ ಏನಂತ. ನಾನಂತೂ ನಿಮ್ಮಿಬ್ಬರ ಮಧ್ಯೆ ಇಲ್ಲಪ್ಪ ಎಂದು ರೂಮಿನಿಂದ ಹೊರ ಹೋಗಿಬಿಟ್ಟರು ಅಂಬುಜಮ್ಮ. ಒಳ್ಳೆ ಸಮಯದಲ್ಲಿ ನನ್ನ ಹೆಂಡತಿ ಕೈ ಕೊಡ್ತಾಳೆ ಎಂದು ಗೊಣಗಿಕೊಂಡ ಧೀರೇಂದ್ರ ಅವರು ತ್ರಿಶಂಕುವಿನ ಕಡೆ ತಿರುಗಿ, ಏನಪ್ಪ ನಿನ್ನ ಸಮಸ್ಯೆ ಹೇಳಿ ಇವಾಗ ಎಂದು ಧ್ವನಿ ಜೋರು ಮಾಡಿ ಕೇಳಿದರು. ಏನೂ ಇಲ್ಲ ಎಂದು ಹೇಳಿದ ಹುಡುಗನ ಧ್ವನಿ ಆಗಲೇ ಮೆತ್ತಗೆ ಆಗಿಬಿಟ್ಟಿತ್ತು. ಹುಡುಗನ ಧ್ವನಿ ನಿಧಾನವಾಗಿದ್ದನ್ನು ಗಮನಿಸಿದ ಧೀರೇಂದ್ರ ಅವರು, ಮತ್ತೆ ನಿನ್ನ ಅಜ್ಜಿ ಹತ್ರ ಏನೋ ಹೇಳ್ತಾ ಇರುವಾಗಿತ್ತು ಎಂದರು ಮೀಸೆ ಮರೆಯಲ್ಲಿ ನಗುತ್ತಾ. ಅದು ಎಂದ ಹುಡುಗ ಒಂದು ನಿಮಿಷ ಕಣ್ಮುಚ್ಚಿ ಉಸಿರು ದೀರ್ಘವಾಗಿ ತೆಗೆದುಕೊಂಡ ನಂತರ ಕಣ್ಬಿಟ್ಬಿಟ್ಟು, ಅದೇನಪ್ಪ ಅಂದರೆ ನೀನು ಮದುವೆ ಮದುವೆ ಎಂದು ಕುಣಿತಿದೆ ಅಲ್ವಾ, ನಾನೇನಾದರೂ ಮದುವೆ ಬೇಡ ಅಂತ ಹೇಳಿದ್ದೀನ ಹೇಳು? ಇಲ್ಲ ತಾನೇ, ಹುಡುಗಿ ಒಪ್ಪಿಲ್ಲ ಅಂದರೆ ನಾನು ತಾನೇ ಏನು ಮಾಡುವುದಕ್ಕಾಗತ್ತೆ? ಅದಕ್ಕೆ ನೀನು ನನಗೆ ಆ ಥರ ಅಂಗಸ್ ಮಾತಾಡುವುದು ಎಂದು ಬಡಬಡನೆ ಮಾತನಾಡಿ ಹುಡುಗ ಎತ್ತಲು ನೋಡುತ್ತಾ ನಿಂತು ಬಿಟ್ಟ. ಇದು ವಿಷಯ. ಸರಿ ಬಿಡಪ್ಪ, ಹುಡುಗಿ ಅಲ್ವಾ ನಿನ್ನನ್ನು ಒಪ್ಪುತ್ತಿಲ್ಲ, ಒಪ್ಪಿದರೆ ನೀನು ಮದುವೆ ಆಗಿಬಿಡ್ತಿದ್ದೆ ಅಲ್ವಾ ಎಂದು ಮತ್ತೊಮ್ಮೆ ಅವನು ಹೇಳಿದ್ದನ್ನೇ ಹೇಳಿದರು ಧೀರೇಂದ್ರ ಅವರು. ಹೌದು, ಹುಡುಗಿ ಒಪ್ಪಿದ್ರೆ ನನಗೇನು ತೊಂದರೆ ಇಲ್ಲ ಎಂದ ಹುಡುಗ. ಮುಚ್ಚು ಬಾಯಿ ತ್ರಿಶಂಕು ಎಂದು ಜೋರಾಗಿ ಗುಡುಗುಬಿಟ್ಟರು ಧೀರೇಂದ್ರ ಅವರು. ಅವರ ಜೋರು ಧ್ವನಿಗೆ ಅಕ್ಷರ ಸಹ ಹೆದರಿಬಿಟ್ಟ ಹುಡುಗ ಅದು ಅದು ಎಂದು ತಡವರಿಸಲು ಶುರು ಮಾಡಿದ್ದ. ನನಗೆ ಎಲ್ಲ ಗೊತ್ತು ಬಿಡು ಮೊಮ್ಮಗನೇ ಎಂದರು ಧೀರೇಂದ್ರ ಅವರು ಅವನನ್ನೇ ನೇರವಾಗಿ ದೃಷ್ಟಿಸುತ್ತಾ.
ಏನು ಗೊತ್ತು ತಾತ ನಿನಗೆ ಎಂದು ಕೇಳಿದ ಹುಡುಗ. ನಿಜ ಹೇಳು, ನೀನು ಮದುವೆ ಆಗದಿರುವುದಕ್ಕೆ ಇದೊಂದೇ ಕಾರಣನಾ? ಇದು ಒಂದೇ ಕಾರಣನಾ ಎಂದು ನನ್ನ ಕಣ್ಣಲ್ಲಿ ನೋಡ್ಬಿಟ್ಟು ಹೇಳು ಎಂದರು ಧೀರೇಂದ್ರ ಅವರು. ಅವರ ನೇರ ನೋಟವನ್ನು ಎದುರಿಸಲಾಗದೆ ಅವರ ನೋಟಕ್ಕೆ ತನ್ನ ನೋಟವನ್ನು ಸೇರಿಸಲು ಸೋತ ಹುಡುಗ ತನ್ನ ದೃಷ್ಟಿಯನ್ನು ಬದಲಾಯಿಸಿಬಿಟ್ಟ. ನಿನಗೆ ಒಂದು ವಿಷಯ ಗೊತ್ತಾ ತ್ರಿಶಂಕು, ಯಾರು ಸುಳ್ಳು ಹೇಳ್ತಾರೋ ಅವರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಮಾತನಾಡಲು ಆಗುವುದಿಲ್ಲವಂತೆ. ಅಂದರೆ ನೀನು ನಿಜ ಹೇಳ್ತಿಲ್ಲ ಅಂದಾಗಾಯಿತು ಅಲ್ವಾ? ನೀನು ನಿಜ ಹೇಳ್ತಿದ್ರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳ್ತಿದ್ದೆ ಎಂದವರ ಮುಖದಲ್ಲಿ ಏನನ್ನು ಸಾಧಿಸಿದ ನಗುವಿತ್ತು. ಮುಂದುವರಿಯುತ್ತದೆ. ನಿಮಗೆ ಈ ಎಪಿಸೋಡ್ ಇಷ್ಟ ಆಗಿದ್ದರೆ ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.